ಸರ್ವರಿಗೂ ನನ್ನ ಹೃದಯ ನಮನ. ನನ್ನ ಆತ್ಮೀಯ ಸಖಿ ಅರುಣಾ ಕುಮಾರಿಯವರು ರಚಿಸಿರುವ ರಚಿಸಿರುವ ಸುಂದರ ಗೀತೆಗೆ ನಾನು ಚಂದ್ರಕಲಾ ಸೂರೆ ಧ್ವನಿಯಾಗಿದ್ದೇನೆ. ನಗುವಿಂದಲೇ ನಗುವಿಂದಲೇ ಹೃದಯವೊಂದು ಸೆಳೆತವಾಗಿದೆ. ನಗುವಿಂದಲೇ ನಗುವಿಂದಲೇ ಹೃದಯವೊಂದು ಹಿತವಾಗಿದೆ. ಈ ಮನಸ್ಸಲ್ಲಿ ಹಿತವಾದ ರೋಮಾಂಚನ, ಜೊತೆಯಲ್ಲಿ ನೀ ಹೀಗೆ ಬರುವಾಗಲೇ ನಿನ್ನ ಮೊಗದಲ್ಲಿ ಹೂನಗೆಯ ಕೋಲಾಹಲ. ನಾ ಇರುವಲ್ಲಿ ಸಿಹಿಯಾದೆ ನಗುವಿಂದಲೇ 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 ಹೃದಯವೊಂದು ಸೆಳೆತವಾಗಿದೆ. ನಗುವಿಂದಲೇ ನಗುವಿಂದಲೇ ಹೃದಯವೊಂದು ಹಿತವಾಗಿದೆ. ನನ್ನಲ್ಲಿ ಜಡೆ ಹಿಡಿದ ಮಳೆಯಂತೆ ಕಾಡೀಗ ಒಲವಾಗಿ ನಲಿಸಿರುವೆ ಸರಿಯೇನು? ನನಗಾಗಿ ನೀ ಹಾಡಿ ಹಾಡೆನು ಹಾಡಿ ಬೇರೆಲ್ಲೋ ಕೇಳುವ ಪರಿಯೇನು? ಈ ಪ್ರೀತಿಗೆ ಈ ಮನಸ್ಸಿಗೆ ನಿನ್ನಿಂದ ಸಿಹಿಯಾಗಿದೆ. ನಗುವಿಂದಲೇ ನಗುವಿಂದಲೇ ಹೃದಯವೊಂದು ಸೆಳೆತವಾಗಿದೆ. ನಗುವಿಂದಲೇ ಕೂತಲ್ಲಿ ನಿಂತಲ್ಲಿ ಎಲ್ಲ ನಿನ್ನ ಸಿಹಿಯಾದ ಒಲವಿನ ಪ್ರಿಯಗಾನ. ಸೂಜಿಗೆ ಮಲ್ಲಿಗೆಂತ ನಿನ್ನ ಮಾತು ಅನುರಾಗ ಬಂದಂತೆ ಮನವೀಗ. ಮೌನದಿಂದಲೇ ಮಾತಿಲ್ಲದೆ ಮುದ್ದಾಗಿ ಕರೆ ಮಾಡಿದೆ. ಈ ಮನಸ್ಸಲ್ಲಿ ಹಿತವಾದ ರೋ ಈ ಮನಸ್ಸಲ್ಲಿ ಹಿತವಾದ ರೋಮಾಂಚನ, ಜೊತೆಯಲ್ಲಿ ನೀ ಹೀಗೆ ಬರುವಾಗಲೇ ನಿನ್ನ ಮೊಗದಲ್ಲಿ ಹೂನಗೆಯ ಕೋಲಾಹಲ. ನಾ ಇರುವಲ್ಲಿ ಸಿಹಿಯಾದೆ ನಗುವಿಂದಲೇ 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 ಹೃದಯವೊಂದು ಸೆಳೆತವಾಗಿದೆ. ನಗುವಿಂದಲೇ ನಗುವಿಂದಲೇ ಹೃದಯವೊಂದು ಹಿತವಾಗಿದೆ. ಈ ಮನಸ್ಸಲ್ಲಿ ಹಿತವಾದ. ಅರುಣಕುಮಾರಿ ಟಿ. ಧನ್ಯವಾದಗಳು. Please like, share and subscribe.